ವಿಶ್ವದಲ್ಲಿ ಪ್ರಪ್ರಥಮ ಬಾರಿಗೆ ಮಹಿಳಾ ಸೈನ್ಯ ಕಟ್ಟಿದ ವೀರರಾಣಿ ಬೆಳವಡಿ ಮಲ್ಲಮ್ಮ ಗ್ರಾಮದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ಗಲ್ಲೆ ಗಲ್ಲಿಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕ ಮತ್ತು ಶಿಕ್ಷಕಿಯರು ಪ್ರಭಾತ್ ಪೇರಿಯೊಂದಿಗೆ ಸಂಚರಿಸಿದರು. ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಎದುರಿಗೆ ವೇದಮೂರ್ತಿ ರಾಚಯ್ಯ ಸ್ವಾಮಿಗಳು ರೊಟ್ಟೈನವರ್, ಗ್ರಾಮದ ಬಸ್ ನಿಲ್ದಾಣದಲ್ಲಿ ಕರ್ನಾಟಕ ಕಿತ್ತೂರು ಸೈನ್ಯ ತಾಲೂಕು ಅಧ್ಯಕ್ಷೆ ಶ್ರೀಮತಿ ಸವಿತಾ ಪಾಟೀಲ್, ಮಲ್ಲಮ್ಮ ವೃತ್ತದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಸಂಗೀತ್ ಕಿನೇಕರ್ ಧ್ವಜಾರೋಹಣ ನೆರವೇರಿಸಿದರು. ಗ್ರಾಮ ಪಂಚಾಯಿತಿ ಆವರಣ ಮುಂಭಾಗದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಚಂದ್ರಶೇಖರ್ ಕಾರಿಮನಿ ಧ್ವಜಾರೋಹಣ ಮಾಡಿದರು.
एक राष्ट्रगीते एक साथ शुरू कर.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಜಿಬಿ ಬರಗಿ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಈರಣ್ಣ ಕರಿಕಟ್ಟಿ, ಬಿಜಿ ದೇಗಾಮಿ, ಸಿದ್ದಪ್ಪ ನಂದಿಹಳ್ಳಿ, ಗಜಾನಂದ್ ರಾನೋಜಿ, ಶಶಿಧರ್ ಪತ್ತಾರ್, ಪ್ರಕಾಶ್ ಬಳಿಗಾರ್, ವಿಶ್ವನಾಥ್ ಕರಿಕಟ್ಟಿ, ಪ್ರಾಚಾರ್ಯ ಮಹಂತೇಶ್ ಉಪ್ಪಿನ್, ಶಂಕರ್ ಕರಿಕಟ್ಟಿ ಮತ್ತು ವಿಠಲ್ ಶಳಕೆನ್ನವರ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ವಾದ್ಯಮೇಳದೊಂದಿಗೆ ಜನಗಣಮನ ಗೀತೆ ಹಾಡಿದರು.
ಭಾರತಾದ್ಯಂತ ಸಾಕಷ್ಟು ಹಿರಿಯರು ತಮ್ಮ ತ್ಯಾಗ ಬಲಿದಾನದಿಂದ ಈ ಸ್ವಾತಂತ್ರ್ಯವನ್ನು ನಮಗೆ ದಕ್ಕಿಸಿಕೊಟ್ಟಿದ್ದಾರೆ. ಇದನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು. ಯಾಕಂದ್ರೆ ಇವತ್ತಿನ ಈ ಸ್ವಾತಂತ್ರ್ಯವನ್ನು ಸರಿ ದುರುಪಯೋಗ ಮಾಡುವುದೇ ಜಾಸ್ತಿ ಆಗ್ತಾ ಇದೆ. ಅದಕ್ಕಾಗಿ ಈ ಸ್ವಾತಂತ್ರ್ಯ ಕೊಟ್ಟಂಥ ಮಹಿಳೆಯರಿಗೆ ನಾವು ಎಷ್ಟು ಹೇಳಿದರೂ ಆ, ಕಡಿಮೆ ಧನ್ಯವಾದಗಳನ್ನು. ಯಾಕಂತಂದ್ರೆ ಸ್ವಾತಂತ್ರ್ಯ ಸಿಕ್ಕಾಗ ನಮಗೆ ಮಲಿನ ಸ್ಥಿತಿ, ಬ್ರಿಟಿಷರಿಂದ ನಮಗೆ ಬಂದಂಥ ಈ ಸ್ವಾತಂತ್ರ್ಯವನ್ನು ಸರಿಯಾದ ರೀತಿ ಬಳಕೆ ಆಗ್ತಾ ಇಲ್ಲ. ಈ ಸ್ವಾತಂತ್ರ್ಯಕ್ಕಾಗಿ ಸಾಕಷ್ಟು ಅವರು ತಮ್ಮ ಜೀವ ಕಳ್ಕೊಂಡಾಗ ನಾವೇನು ಮಾಡ್ಬೇಕಾಗ್ತಿತ್ತು, ಅದನ್ನ ಸರಿಯಾದ ರೀತಿ ಉಪಯೋಗ ಮಾಡಿಕೊಂಡು ಈ ಒಂದು ಭಾರತ ದೇಶವನ್ನು ಜಗತ್ತಿನಲ್ಲಿ ಮುನ್ನಡೆಸಿ ಆ, ಒಳ್ಳೆಯ ಒಂದು ದೇಶವನ್ನಾಗಿ ಮಾಡಕ್ಕೆ ಎಲ್ಲರೂ ಶ್ರಮ ವಹಿಸ.
ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸ್ವಾತಂತ್ರ್ಯೋತ್ಸವಕ್ಕೆ ಹಾರ್ದಿಕವಾದಂಥ ಒಂದು ಶುಭಾಶಯಗಳನ್ನು ಎಲ್ಲರೂ ಕೋರ್ತಾ, ಆ್ಯಕ್ಚುಲಿ ಸ್ವಾತಂತ್ರ್ಯ ದಿನಾಚರಣೆ ಬಗ್ಗೆ ಎರಡು ಮಾತು ಹೇಳ್ಬೇಕಂದ್ರೆ, ಮುಖ್ಯವಾಗಿ ಸ್ವಚ್ಛತೆ ಬಗ್ಗೆ ನಾ ಆಗಲೇ ಹೇಳ್ಬೇಕಾಗಿತ್ತು. ಈ ಸ್ವತಂತ್ರ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ಎಲ್ಲಿ ಬೇಕಾದಲ್ಲಿ ಕಸ ಒಗೆಯೋದು, ಆ, ಆ, ವ- ಯಾ- ಒಂದು ಜವಾಬ್ದಾರಿ ಇಲ್ದಿರೋ ಥರ ಆ, ಈಗ ತಾವು ನೋಡಿರ್ಬೋದು ಈ ಯುವ ಜನತೆ ಆ, ಯಾವ ದಿಶೆಯಲ್ಲಿ ಹೊಂಟದ. ಯಾಕಂದ್ರೆ ಸ್ವತಂತ್ರ ಸಿಕ್ಕಿದವ್ರು ಯಾರಿಗೂ ಹೇಳೋರಿಲ್ಲ, ಕೇಳೋರಿಲ್ಲ, ಕಂಟ್ರೋಲ್ ಅವ್ರ ಮ್ಯಾಗ. ಆ, ಇದು ಇದು ಒಂದೇ ಅಲ್ಲ, ಮುಖ್ಯವಾಗಿ ಸ್ವಚ್ಛತೆಯಲ್ಲಿ ಹೇಳ್ಬೇಕಪ್ಪ ಅಂದ್ರೆ ಮೊದಲು ಮ- ವ್ಯಕ್ತಿ ವೈಯಕ್ತಿಕ ಸ್ವಚ್ಛತೆ, ಅವರ ಮನೆತನದ ಸ್ವಚ್ಛತೆ ಮತ್ತು ಸಮುದಾಯ ಸ್ವಚ್ಛತೆ, ಇವು ಮೂರು ಕಡೆ ಗಮನ ಕೊಟ್ರೆ ಪ್ರತಿಯೊಂದು ಹಳ್ಳಿ, ಸಿಟಿ ಎಲ್ಲವೂ ಸ್ವಚ್ಛ ಇರ್ತದೆ. ಎಲ್ಲಿ ಸ್ವಚ್ಛ ಇರ್ತದಲ್ಲ ಅಲ್ಲಿ ಎಲ್ಲ ಸಮೃದ್ಧಿ ಇರ್ತದೆ ಅಂತ ಹೇಳ್ತಾ, ಸ್ವಚ್ಛತೆಗೆ ನಾವು ಮೊದಲು ಪ್ರಾಧಾನ್ಯತೆ ಕೊಟ್ಟು ಆ, ನಮ್ಮ ಹಳ್ಳಿಯನ್ನು ಸ್ವಚ್ಛ ಇಟ್ಕೊಳ್ಳೋಣ ಅಂತ ಹೇಳ್ತಾ ಹೇಳ್ಬೋದು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ Hay-Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.